ಸದ್ಯಕ್ಕೆ ತಾಡ್ಪಾಲ್ ಬಿಚ್ಚಾಕ್ಬೇಕು. ಅವತ್ತು ಅರ್ಧಂಬರ್ಧ ಒಬ್ಬನೇ ಇದ್ದಿದ್ದಕ್ಕೆ ಹೆಂಗಂದ್ರೆ ಹಂಗೆ ಬಿಟ್ಟೋಗಿದ್ದೆ. ಇವಾಗ ಬಿಚ್ಕೊಂಡ್ಬಿಟ್ಟು ಕ್ಲೀನಾಗಿ ಮಡ್ಚ್ಕೊಂಡು ಲೋಡ್ಗೆ ಹೋಗಬೇಕು. ತಾಡ್ಪಾಲ್ನ ಬಿಚ್ಬಿಟ್ಟು ತೊಟ್ಟಿ ಒಳಗೆ ಹಾಕೊಂಡು ಮಡ್ಚ್ಕೊಂಡು ಹೋಗಬೇಕು. ಅಷ್ಟು ಹಗ್ಗ ಬಿಚ್ಕೊಂಡು ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ನಮ್ಮ ದರ್ಶನ್ ಬ್ರೋ ಬಂದರು.
ಹಾಯ್.
ಏನ್ ಬ್ರೋ?
ಏ ಬ್ರೋ, ಏನ್ ಸಮಾಚಾರ?
ಹೆಂಗಿತ್ತು ರಜೆ ದಿನಗಳು ಊರಲ್ಲಿ?
ಓ, ಚೆನ್ನಾಗಿತ್ತು ಬ್ರೋ.
ಅಂದಿದ್ರೆ ಬೇರೆ ಲೋಡ್ ಇತ್ತು, ನೇಪಾಳ್ಗಿತ್ತು ಒಂದು. ನೇಪಾಳ ಮಾಡೋಣ ಒಂದು ಟ್ರಿಪ್ಪು, ಇಂಟರ್ನ್ಯಾಷನಲ್ ಟ್ರಿಪ್ ಆಗುತ್ತೆ ಫಸ್ಟ್ ಟ್ರಿಪ್ಪು ಅಂತ ಪ್ಲಾನ್ ಮಾಡಿದ್ವಿ. ದರ್ಶನ್ ಬ್ರೋಗೂ ಫೋನ್ ಮಾಡಿದ್ದೆ ಆಲ್ರೆಡಿ. ಏನು ಬ್ರೋ, ಅನಂತಪುರ ಬಸ್ ಹತ್ ಬಿಡಿ ಬ್ರೋ ಅಲ್ಲಿಂದ ಲೋಡು ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಟೈಮ್ ಬಂದು 11 ಗಂಟೆ. ಇವತ್ತು ಡೇಟ್ ಬಂದು, ಡೇಟ್ ಎಷ್ಟು ಮ್ಯಾಮ್ ಇವತ್ತು? 25? 27. ನಾನು ಇಲ್ಲಿ ಮನೆಗೆ ಬಂದಿದ್ದು ಬಂದು ಶನಿವಾರ, ಇವತ್ತು ಮಂಗಳವಾರ. ಸದ್ಯಕ್ಕೆ ಗಾಡಿ ಎಲ್ಲಿ ನಿಲ್ಸೋಗಿದ್ವೋ ಗಾಡಿ ಅಲ್ಲೇ ಐತೆ, ಎಲ್ಲೂ ತಗೊಂಡೋಗಿಲ್ಲ, ಏನು ಕೆಲಸ ಮಾಡ್ಸೋಕ್ಕಾಗಲಿಲ್ಲ. ಬೇರೆ ಕೆಲಸಗಳ ಮೇಲೆ ಬಿದ್ದುಬಿಟ್ಟು ಗಾಡಿ ಸರ್ವಿಸ್ ಕೂಡ ಮಾಡ್ಸೋಕೆ ಟೈಮ್ ಸಿಗಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಆಗಿದ್ದಕ್ಕೆ ಗಾಡಿ ಸರ್ವಿಸಿಗೆ ತಗೊಂಡೋಣ ಅಂತ ಬಂದರೆ ಅಷ್ಟರಲ್ಲೇ ಫೋನ್ ಬಂತು, ಲೋಡ್ ಇದೆ, ಲೋಡಿಗೆ ಬನ್ನಿ ಅಂತ. ಈಗ ಸರ್ವಿಸ್ ಮಾಡ್ಸೋದ, ಲೋಡ್ಗೆ ಹೋಗೋದ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ತಾಡ್ಪಾಲ್ ಬಿಚ್ಚಾಕ್ಬೇಕು. ಅವತ್ತು ಅರ್ಧಂಬರ್ಧ ಒಬ್ಬನೇ ಇದ್ದಿದ್ದಕ್ಕೆ ಹೆಂಗಂದ್ರೆ ಹಂಗೆ ಬಿಟ್ಟೋಗಿದ್ದೆ. ಇವಾಗ ಬಿಚ್ಕೊಂಡ್ಬಿಟ್ಟು ಕ್ಲೀನಾಗಿ ಮಡ್ಚ್ಕೊಂಡು ಲೋಡ್ಗೆ ಹೋಗಬೇಕು. ಸರ್ವಿಸ್ ಮಾಡಿಸಿದ್ರೆ ಆಗುತ್ತೆಲ್ಲನ, ಫಸ್ಟು ಲೋಡ್ ಇಂಪಾರ್ಟೆಂಟ್ ಗಾಡಿಗೆ. ನೋಡೋಣ ಬನ್ನಿ. ಮತ್ತು ಒಂದು ಲೈಟ್ ಯಾಕೋ ಬರ್ತಿಲ್ಲ, ಅದೊಂದು ಸ್ವಲ್ಪ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ. ಈ ಕಡೆದು ಅದಲ್ಲ, ಇದು ಬರ್ತಾಯಿಲ್ಲ, ಇದು ಬರ್ತಾಯಿಲ್ಲ.
ಇದು ಬರ್ತಾ ಇಲ್ಲ, ಅದು ಬರ್ತೈತೆ.
ವೈರಿಂಗ್ ಏನೋ ಫಾಲ್ಟ್ ಆಗೈತಾ ನೋಡು ಸ್ವಲ್ಪ. ಹಗ್ಗ ಬಿಚ್ಕೊಂತೀನಿ ಹಂಗೆ. ಇವಾಗ ಈ ತಾಡ್ಪಾಲ್ನ ಬಿಚ್ಬಿಟ್ಟು ತೊಟ್ಟಿ ಒಳಗೆ ಹಾಕೊಂಡು ಮಡ್ಚ್ಕೊಂಡು ಹೋಗಬೇಕು. ಅಷ್ಟು ಹಗ್ಗ ಬಿಚ್ಕೊಂಡು ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಜೀವನ ಎಷ್ಟು ಬ್ಯುಸಿ ಆಗ್ಬಿಟ್ಟೈತೆ ಅಂದರೆ ಸದ್ಯ ಗ್ಲಾಸ್ ತೊಳ್ಕೊಳಕ್ಕೂ ಟೈಮ್ ಇಲ್ಲ. ಗಾಡಿ ಅಂತೂ ವಾಶ ಮಾಡಿದೆ, ಇವಾಗ ಬಂದು ಕಸ ಎಲ್ಲ ತಕ್ಕೊಂಡೆ ಒಳಗೊಳಗೆ ಮೇಲ್ಮೇಲಿಂದೆಲ್ಲ. ಇವಾಗ ಗಾಡಿ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು, ಫ್ರೆಶ್ ಆಗಿ ಹೋಗೋಣ ಬನ್ನಿ. ತೊಳಿಬೇಕಿತ್ತು, ಟೈಮ್ ಇಲ್ಲ. ಟೈಮ್ ಆಲ್ರೆಡಿ ಎಷ್ಟಾಯಿತು ಅಂದರೆ ನೀವೇ ನೋಡಿ, 11:15. ಇವಾಗ ಸಂಜೆ ಎಷ್ಟೊತ್ತಿದ್ರು ಹೋಗಿ ಟೊಮೆಟೊ ಲೋಡ್ ಮಾಡಿಸ್ಬೇಕು ನೈಟ್ ಡೆಲ್ಲಿಗೆ. ಹಾಗಾಗಿ ಹೋಗೋಣ ಇವತ್ತು. ಮತ್ತೆ ನೆಕ್ಸ್ಟ್ ಟ್ರಿಪ್ ಕೂಡ ಡೆಲ್ಲಿಗೆನೆ. ಹಿರಿಯೂರೆಲ್ಲ ಬಿಟ್ಟು ಹುಳಿಯಾರ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಅಣ್ಣ ಒಬ್ರು ಸಿಕ್ಕರು, ನಮ್ಮ ಸಬ್ಸ್ಕ್ರೈಬರ್. ಅಣ್ಣ ಹೆಸರು?
ನಂದನ್ ಅಂತ ಹೇಳ್ಬಿಟ್ಟು.
ಹೌದಾ, ನಿಮ್ಮದು ಇಲ್ಲೇ ಹಿರಿಯೂರಾ?
ಹಾ, ಕಸರಾಮನಹಳ್ಳಿ ಹಿರಿಯೂರ ಹತ್ರ.
ಅಣ್ಣೊಂದು ಗಾಡಿ ಡೀಸೆಲ್ ಖಾಲಿ ಆಗಿತ್ತಂತೆ, ಹಂಗಾಗಿ ಅಲ್ಲಿ ಕೈ ಹಾಕಿದ್ರು, ಹಾಕ್ಸ್ಕೊಂಡ್ ಬಂದವ್ರೆ. ಹೋಗಿ ಡೀಸೆಲ್ ಹಾಕ್ಬೇಕು ಗಾಡಿ.
ಡೀಸೆಲ್ ತಗೊಂಡು.
ಹ್ಞೂ ಸರಿ ಅಣ್ಣ, ಆಯ್ತು ಸಿಗೋಣ. ನಮಗೂ ಟೈಮ್ ಇಲ್ಲ, ಅರ್ಜೆಂಟ್ ಲೋಡ್ಗೆ ಹೋಗ್ಬೇಕು, ಟೈಮ್ ಆಗ್ಬಿಡ್ತು.
ಹ್ಞೂ ಸರಿ, ಹ್ಞೂ ಸರಿ ಆಯ್ತು.
ಇವಾಗ ಸಾಯಂಕಾಲ ಅಷ್ಟೊತ್ತಿಗೆ ಹೋಗಿ ಲೋಡ್ ಮಾಡ್ಬೇಕು.
ಹ್ಞೂ thanks.
ಸರಿ ಅಣ್ಣ, ಆಯ್ತು.
ನಾನು ಹೆಂಗ್ ಸಿಗ್ತೀಯ ಅಂತ ಅನ್ಕೊಂಡಿದ್ದೆ, ಇವಾಗ ಸಿಕ್ಬಿಟ್ಟಿದ್ದೆ ನೀನು.
ನೋಡಿ, ಡೀಸೆಲ್ ತಗೊಂಬರಕ್ಕೆ ನಾನು ಸಿಕ್ಕಿದ್ದೀನಿ.
ಆದ್ರೂ ನೀನು ಸಿಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಇವಾಗ ಸಿಕ್ಕಿದೆಯಲ್ಲ, ನನಗೆ ಗ್ರೇಟ್. ನಾನ್ ಗ್ರೇಟ್, ನಿಂಗೆ ಗ್ರೇಟ್, ಒಂದು ಗೊತ್ತಾಗ್ತಿಲ್ಲ.
ಹ್ಞೂ ಸರಿ ಅಣ್ಣ, ಸಿಗೋಣ ಮತ್ತೆ.
ಆಯ್ತಾ, thanks.
ಆಯ್ತು, ಫೋನ್ ಮಾಡು, ನಂಬರ್ ಐತಲ್ಲ.
ಆಯ್ತು, ನಂಬರ್ ಐತೆ.
ಓಕೆ, ಬಾಯ್.
ಹಾಂ ಆಯ್ತು, ಓಕೆ.
ನಾನು ಡ್ರಾಪ್ ಮಾಡಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹುಳಿಯಾರು ಹೋಗೋಣ ಬನ್ನಿ. ನಿನ್ನೆ ಯಾರೋ ಬೇರೆ ಹೋಗಿದ್ರಂತೆ ಗಾಡಿಗೆ, ಹಂಗಾಗಿ ಸ್ವಲ್ಪ ಡೀಸೆಲ್ ಹಾಕ್ಸಿರ್ಲಿಲ್ವಂತೆ. ಬಟ್ ಇವ್ರು ದುಡ್ಡು ಹಾಕಿದ್ದಾರೆ, ಇವ್ರು ಓನರು ಡೀಸೆಲ್ ಹಾಕ್ಸು ಅಂತ, ಅವ್ರು ಹಾಕ್ಸಿಲ್ವಂತೆ. ಇದ್ರಲ್ಲಿ ಮುಳ್ಳು ಬೇರೆ ತೋರಿಸ್ತಾ ಇಲ್ವಂತೆ, ಹಂಗಾಗಿ ಅರ್ಧ ದಾರಿ ಗಾಡಿ ನಿಂತೋಗೈತೆ. ಇವ್ರು ಹಾಕ್ಸಿದಾರೆ ಬಿಡು ಅವರು ಅಂತ ಇವ್ರು ಗಾಡಿ ಎತ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಬಂದು ನೋಡಿದ್ರೆ ಗಾಡಿನೇ ನಿಂತೋಗೈತೆ. ಏನೂ ಮಾಡೋಕ್ಕಾಗಲ್ಲ, ಟೈಮು.
ತುರುವೇಕೆರೆ ಎಲ್ಲ ಪಾಸ್ ಮಾಡಿ ಇಲ್ಲೇ ಲೆಫ್ಟ್ ಸೈಡ್ ಒಂದು ಹೋಟ್ಲಿತ್ತು, ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಬನ್ನಿ. 3-4 ದಿನ ಮನೇಲಿದ್ದು ನಾನ್ ವೆಜ್ ತಿಂದಿಲ್ಲ, ಇವತ್ತು ನಾನ್ ವೆಜ್ ಬ್ಯಾಟಿಂಗು ಮಾಡ್ಕೊಂಡು ಹೋಗೋಣ ಬನ್ನಿ. ಇವತ್ತು ಊಟ ಬಂದು ಸಿಪಿ ತೊಗೊಂಡು, ಸಿಪಿ ಜೊತೆ ಕಬಾಬು ಗ್ರೇವಿ ಹೇಳಿ ತೊಗೊಂಬರ್ತಾರೆ, ಸೂಪರ್ ಟೇಸ್ಟ್ ಐತೆ. ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು, ಇವಾಗ ಇಲ್ಲಿಂದ ಹೊರಡೋ ಟೈಮು. ಮತ್ತೆ ನಿಮ್ಗೆ ಇನ್ನೊಂದು ಹೇಳಿಲ್ಲ, ಏನಪ್ಪ ಅಂದರೆ ಲೋಡ್ ಎಲ್ಲಿಗೆ ಅಂತ ಹೇಳಿಲ್ಲ. ಲೋಡ್ ಬಂದು ಡೆಲ್ಲಿಗೆ ಲೋಡ್ ಮಾಡ್ತಾ ಇದೀವಿ. ಲಾಸ್ಟ್ ಟ್ರಿಪ್ ಏನು ಲೋಡ್ ಮಾಡಿದ್ವೋ ಅದೇ ಲೋಡು. ಈ ಕಡೆಯಿಂದ ಟೊಮೊಟೊ ಎಳ್ನೀರು ಹಾಕೊಂಡೋಗಿ ಆ ಕಡೆಯಿಂದ ಖಾಲಿ ಕ್ರೇಟ್ ಹಾಕೊಂಬರ್ಬೇಕು. ಆದಷ್ಟು ಸಿಂಗಲ್ ಲೋಡ್ ಹುಡುಕಿದ್ವಿ. ಈ ಕಡೆಯಿಂದ ಬರೀ ಟೊಮೊಟೊ ಹಾಕೊಂಡು ಖಾಲಿ ಮಾಡಿ ಆ ಕಡೆಯಿಂದ ಬೇರೆ ಏನೋ ಹಾಕೊಂಬರಂಗೆ ಆಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಲೋಡ್ ಸಿಗಲಿಲ್ಲ. ಹಂಗಾಗಿ ಯಾವುದೋ ಒಂದು ಲೋಡು ಬಂತಲ್ಲ, ಹೋಗಿ ಬಂದ್ಬಿಡೋಣ ಅತ್ಲಾಗೆ. ಲಾಸ್ಟ್ ಟ್ರಿಪ್ ಗುಜರಾತ್ ಟ್ರಿಪ್ದು 15 ದಿನ ಲಾಸ್ಟ್ ಆಗಿರೋದು, ಈ 15 ದಿನದಲ್ಲಿ ಕವರ್ ಮಾಡ್ಬಿಡೋಣ ಅಂತ ಎರಡು ಟ್ರಿಪ್ ಕಂಟಿನ್ಯೂ ಹೊಡೆಯೋಣ ಅಂತ ಒಪ್ಕೊಂಡ್ವಿ. ಇವಾಗ ಸದ್ಯಕ್ಕೆ ಲೋಡ್ಗೆ ಬಂದೆ ನಾನು. ಬೆಳಗ್ಗೆಯಿಂದ ಗಾಡಿ ಓಡಿಸ್ತಾನೆ ಇದ್ದೀನಿ. ಬೆಳಗ್ಗೆ 11:30ಗೇನೋ ಬಿಟ್ಟಿದ್ದು, ಟೈಮ್ ಬಂದು ಇವಾಗ 3:30. ಊಟ ಗೀಟ ಎಲ್ಲ ಮಾಡ್ಕೊಂಡ್ಬಂದೆ. ಇನ್ನೊಂದು ಅವರ್ಗೆ ಹೋಗ್ತೀನಿ, ಹೆಚ್ಚು ಕಮ್ಮಿ ಇನ್ನೊಂದು ಅವರ್ 50 ಕಿಲೋಮೀಟ್ರ್ ಐತೆ, ಇನ್ನೊಂದು ಅವರ್ಗೆಲ್ಲ ಹೊರಟೋಗ್ತೀನಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇವಾಗ ತುರುವೇಕೆರೆ ಮಾಯಸಂದ್ರ ಬಿಟ್ಟು ಸ್ವಲ್ಪ ಮುಂದೆ ಇದ್ದೀನಿ, ಇಲ್ಲೇ ಸೈಡ್ಗೆ ಹಾಕಿದೆ ಗಾಡಿ. ಇವಾಗ ಇಲ್ಲಿಂದ ಎತ್ಕೊಂಡು ಹೋಗೋಣ. ಇಲ್ಲಿಂದ ಊಟ ಮಾಡಿ ಬಂದಿದ್ದು. ಫೈನಲ್ ಆಗಿ ಜಕ್ನಳ್ಳಿಗೆ ಬಂದ್ವಿ. ಜಕ್ನಳ್ಳಿ ಇನ್ನೊಂದು 2 ಕಿಲೋಮೀಟ್ರ್ ಐತೆ. ಇಲ್ಲಿಗೆ ಬಂದ ತಕ್ಷಣ ಮಳೆ ಮೋಡ ಆಗೋಯ್ತು. ಆ್ಯಕ್ಚುಲಿ ಬರಬೇಕಾದ್ರೆ ಎಲ್ಲೂ ಮಳೆ ಮೋಡ ಇರಲಿಲ್ಲ, ಫುಲ್ ಬಿಸಿಲಿತ್ತು. ಇಲ್ಲಿ ಹತ್ತತ್ರಕ್ಕೆ ಬಂದ ತಕ್ಷಣ ಮಳೆ ಮೋಡ. ಗ್ರಾಚಾರ ಅಂತ ಇದೆ ನೋಡಿ, ಏನು ಮಾಡೋಕ್ಕಾಗಲ್ಲ. ನೋಡಿ ಯಾವ ರೇಂಜಿಗೆ ಮೋಡ ಆಗಿದೆ. ಇನ್ನೇನು ಮಳೆ ಇನ್ನೇನು ಬಂದ್ಬಿಡುತ್ತಪ್ಪ ಅನ್ನೋ ರೇಂಜಿಗೆ ಮಳೆ ಆಗೈತೆ. ಮತ್ತೆ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಜೊತೆ ಯಾರು ಬರ್ತಾರೆ, ಒಬ್ಬರೇ ಹೋಗ್ತಾರೆ ಡೆಲ್ಲಿಗೆ ಅಂತ ಥಿಂಕ್ ಮಾಡ್ತಾ ಇರ್ಬೋದು. ಬಟ್ ಇಲ್ಲ, ಈ ಟ್ರಿಪ್ನು ದರ್ಶನ್ ಬ್ರೋನೇ ಜೊತೆಗೆ ಬರ್ತಾರೆ. ಆಲ್ರೆಡಿ ಬಂದಿರ್ಬೇಕು ದರ್ಶನ್ ಬ್ರೋ. ಬೆಂಗಳೂರಿಂದ ಹಿಂಗೆ ಬರೋಕ್ಕೆ ಹೇಳಿದೆ, ನಾನು ಊರಿಂದ ಹಿಂಗೆ ಬಂದೆ. ಅವ್ರ ಮನೆ ಬೆಂಗಳೂರಲ್ವ, ಬೆಂಗಳೂರಿಂದ ಇಲ್ಲಿಗೆ ಬಂದಿರೋ ಜಕ್ನಳ್ಳಿಗೆ, ನಾವು ಹಿಂಗೆ ಬಂದೆ. ಇವಾಗ ಇಲ್ಲಿಂದ ಜೊತೆಗೆ ಲೋಡ್ ಮಾಡ್ಕೊಂಡು ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋದು. ಗಾಡಿನ ಪಾಯಿಂಟಿಗೆ ತಂದು ಆಕಾಶಕ್ಕೆ ಮಳೆ ಸ್ಟಾರ್ಟ್ ಆಗೋಯ್ತು. ಗಾಡೀಲಿ ಕುತ್ಕೊಳ್ಳೋಣ, ಇನ್ನು ಲೇಟ್ ಅಂತ ಲೋಡ್ ಮಾಡೋದು. ಗಾಡಿ ಬೇರೆ ಗ್ಲಾಸ್ ಅರ್ಧಂಬರ್ಧ ಎತ್ತೋಗಿದೆ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಇಷ್ಟೊತ್ತು ನಿಲ್ಸ್ಕೊಂಡಿದ್ವಿ. ಸದ್ಯಕ್ಕೆ ನಮ್ಮ ದರ್ಶನ್ ಬ್ರೋ ಬಂದರು.
ಹಾಯ್.
ಏನ್ ಬ್ರೋ?
ಹೇಳಿ ಬ್ರೋ, ಏನ್ ಸಮಾಚಾರ?
ಹೆಂಗಿತ್ತು ರಜೆ ದಿನಗಳು ಊರಲ್ಲಿ?
ಓ, ಚೆನ್ನಾಗಿತ್ತು ಬ್ರೋ.
ಆರಾಮಾಗಿದ್ದು ಬಂದ್ರೆ 4 ದಿನ, 4 ದಿನ 3 ದಿನ?
3 ದಿನ.
ಶನಿವಾರನ ಹೋಗಿ, ಶುಕ್ರವಾರ ತಾನೆ?
ಶನಿವಾರ.
ಏ.
ಶನಿವಾರ ಬ್ರೋ.
ಇಲ್ಲ ಬ್ರೋ.
ಶನಿವಾರ ಹೋಗಿದ್ದು. ಅಂದ್ರೆ
ಶನಿವಾರ, ಹಾಂ, ಶನಿವಾರ ನೈಟ್. ನೀವು ಶುಕ್ರವಾರ ಸಂಜೆ ಹೋಗಿದ್ದು, ನಾನು ಶನಿವಾರ ಹೋಗಿದ್ದು. ಭಾನುವಾರ, ಶನಿವಾರ, ಭಾನುವಾರ, ಸೋಮವಾರ, ಇವತ್ತು ಮಂಗಳವಾರ ರಿಟರ್ನ್.
ಮಂಗಳವಾರ.
3 ದಿನ ರಜಾ ಆಯ್ತು.
ಈಗ
ನೋಡೋಣ, ವೆಯ್ಟ್ ಮಾಡೋಣ, ಇನ್ನೂ ಲೋಡ್ ಎಷ್ಟೊತ್ತಿಗೆ ಮಾಡ್ತಾರೆ, ಏನು ಕತೆ ಅಂತ. ಇವತ್ತು ಸದ್ಯಕ್ಕೆ ಈ ಟ್ರಿಪ್ಪು ಒಪ್ಕೊಂತ ಇರಲಿಲ್ಲ ನಾವು. ನೇಪಾಳ್ಗೆ ನಿನ್ನೆ ಲೋಡ್ ಕೂಡ ಬಂದಿತ್ತು. ಆ್ಯಕ್ಚುಲಿ ಏನೇನೋ ಆಗೋಯ್ತು, ಇಲ್ಲಿ ಲೋಡ್ ಒಪ್ಕೊಂಡಿದ್ವಿ. ಇದ್ರ ಸ್ವಲ್ಪ ಪೇಮೆಂಟ್ ಸ್ವಲ್ಪ ಪೆಂಡಿಂಗ್ ಇತ್ತು, ಹಂಗಾಗಿ ಇದೇ ಲೋಡಿಗೆ ಬಂದಂಗಾಯಿತು. ಇಲ್ಲ ಅಂದಿದ್ರೆ ಬೇರೆ ಲೋಡ್ ಇತ್ತು, ನೇಪಾಳ್ಗಿತ್ತು ಒಂದು. ನೇಪಾಳ ಮಾಡೋಣ ಒಂದು ಟ್ರಿಪ್ಪು, ಇಂಟರ್ನ್ಯಾಷನಲ್ ಟ್ರಿಪ್ ಆಗುತ್ತೆ ಫಸ್ಟ್ ಟ್ರಿಪ್ಪು ಅಂತ ಪ್ಲಾನ್ ಮಾಡಿದ್ವಿ. ದರ್ಶನ್ ಬ್ರೋಗೂ ಫೋನ್ ಮಾಡಿದ್ದೆ ಆಲ್ರೆಡಿ. ಏನು ಬ್ರೋ, ಅನಂತಪುರ ಬಸ್ ಹತ್ ಬಿಡಿ ಬ್ರೋ ಅಲ್ಲಿಂದ ಲೋಡು ಅಂತ. ಆ್ಯಕ್ಚುಲಿ ಎಲ್ಲ ಉಲ್ಟಾ ಆಗೋಯ್ತು. ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ ಕಣ್ರಿ, ಏನೂ ಇಲ್ಲ. ಎಲ್ಲಿಗೆ ಸಿಗ್ತೈತೆ ಅಲ್ಲಿಗೆ ಹೋಗ್ಬೇಕು. ನಮ್ಮ ಜೀವನನೇ ಹಾಡಾಕಿದ್ರಲ್ಲ ಬ್ರೋ ಅವಾಗಲೇ, ಈ ಬದುಕಿನ ಆ ಥರ ಜೀವನ. ಏನು ಮಾಡ್ತೀರಾ, ಈಗ ಇಲ್ಲಿಂದ ಇನ್ನೊಂದು ಟ್ರಿಪ್ ಡೆಲ್ಲಿಗೆ ಹೋಗಿ ಬರೋಣ ಅಂತ ಅಷ್ಟೇ. ನೋಡೋಣ ಲೋಡ್ ಎಷ್ಟೊತ್ತಿಗೆ ಹೋಗುತ್ತೋ ಏನು ಎತ್ತ, ನಿಮಗೆಲ್ಲ ಅಪ್ಡೇಟ್ ಮಾಡ್ತೀವಿ. ಏನು ಬ್ರೋ, ಆರಾಮಾಗಿದ್ದು ಬಂದ್ರೆ ಊರಾಗೆ?
ಹಾಂ ಬ್ರೋ.
ನಾನು ಕೆಲಸ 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 ಬ್ರೋ, ನಿಜವಾಗ್ಲೂ ಎಷ್ಟು ಬೇಜಾರಾಗ್ಬಿಡ್ತದೆ ನನಗೇನೆ.
ಹ್ಞೂ.
3 ದಿನ ಮನೆಗಿದ್ರು ಗಾಡಿ ಸರ್ವಿಸಿಗೆ ಬಿಡೋಕ್ಕಾಗಲಿಲ್ಲ, ವಾಟರ್ ಸರ್ವಿಸ್ಗೆ, ಅಷ್ಟು ಗಲೀಜಾದ್ರೂ.
ಹೌದು.
ಥು, ಅಷ್ಟು ಕೆಲಸ ಆಗ್ಬಿಡ್ತದೆ ಬ್ರೋ ಊರಿಗೆ ಹೋಗ್ಬಿಟ್ರೆ.
ಹಾಂ.
ಗಾಡಿ ಬಿಟ್ಟು ಹೋದನು ಮತ್ತೆ ಗಾಡಿ ಎತ್ತಬೇಕಾದ್ರೆ ಗಾಡಿ ಹತ್ರ ಹೋಗಿರೋದು, ಅಷ್ಟು ಕೆಲಸ ಆಯ್ತು. ಏನು ಮಾಡೋಕ್ಕಾಗಲ್ಲ ಬ್ರೋ, ಟೈಮು. ಟೊಮೆಟೊ ಲೋಡಿಂಗ್ ಮಾಡಿದ್ದೆಲ್ಲ ಕಂಪ್ಲೀಟ್ ಆಯಿತು. 159 ಕ್ರೇಟ್ ಹಾಕಿದ್ದಾರೆ ನೋಡಿ. ಇವಾಗ ಇಲ್ಲಿಂದ ಎಳ್ನೀರು ಲೋಡ್ ಮಾಡೋಕೆ ಹೋಗ್ಬೇಕು ನೆಕ್ಸ್ಟ್ ಪಾಯಿಂಟ್ಗೆ. ಇಷ್ಟೇ ಇಲ್ಲಿ ಲೋಡ್ ಇವತ್ತು. ಫಸ್ಟ್ ಪಾಯಿಂಟ್ ಎಲ್ಲ ಲೋಡ್ ಮಾಡ್ಕೊಂಡು ಇವಾಗ ಎರಡನೇ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಮಂಡ್ಯ ಬೈಪಾಸಲ್ಲಿ ಏನೋ ಇನ್ನೊಂದು ಪಾಯಿಂಟ್ ಲೋಡ್ ಆಗುತ್ತಂತೆ, ಅದನ್ನು ಲೋಡ್ ಮಾಡ್ಕೊಂಡು ಮತ್ತೆ KR ಪೇಟೆಗೆ ಹೋಗ್ಬೇಕು ಮೂರನೇ ಪಾಯಿಂಟ್ಗೆ. ಟೋಟಲ್ 3 ಪಾಯಿಂಟಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಈ ಟ್ರಿಪ್ಪು. ನೋಡೋಣ ಬನ್ನಿ, ಎರಡನೇ ಪಾಯಿಂಟ್ಗೆ ಹೋಗೋಣ, ಹೋಗಿ ತೋರಿಸ್ತೀನಿ ನಿಮಗೆ. ಮಂಡ್ಯದಲ್ಲಿ ತೊಗೊಂಬಂದು ಗಾಡಿ ಹಾಕಿದೀವಿ. ಈ ಗಾಡಿಲಿರೋ 1000 ಎಳ್ನೀರು ಇದು ಕ್ರಾಸಿಂಗ್ ಮಾಡ್ತಾರಂತೆ. ಇನ್ನೊಂದು ಜಾಗದಲ್ಲಿ ಬರೀ 3000 ಇರೋದ್ರಿಂದ ಇಲ್ಲೊಂದು 1000 ಹಾಕೊಂಡು ಹೋಗೋಣ ಅಂತ ಇಲ್ಲಿ ಕರ್ಕೊಂಬಂದಿದ್ದಾರೆ. ಇಲ್ಲೇನೋ ಒಂದು ಅರ್ಧ ಗಂಟೆ ಗಂಟೆ ಕೆಲಸ, ಪಟಾಪಟ್ ಅಂತ ಅನ್ಲೋಡ್ ಮಾಡಾಕ್ತಾರೆ. ಭಾಳ ಜನ ಇದ್ದಾರೆ ನೋಡಿ. ಸೈಜ್ ಐತೆ ಕಾಯಿ, ಒಳ್ಳೆ ಚೆನ್ನಾಗೈತೆ. ಇಲ್ಲಿ ಲೋಡ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ KR ಪೇಟೆಗೆ ಹೋಗಿ ಲೋಡ್ ಮಾಡ್ಕೊಬೇಕು. ನೋಡೋಣ ಬನ್ನಿ, ಅವ್ರು ಲೋಡ್ ಮಾಡ್ತಾ ಇರಲಿ. ನಾನು ದರ್ಶನ್ ಬ್ರೋ ಒಂದು ಟೀಗಿ ಕುಡ್ಕೊಂಡು ವಾಪಸ್ ಬರೋಣಂತೆ. ಮೂರನೇ ಪಾಯಿಂಟ್ ಹತ್ರನೂ ಬಂದು ಲೋಡಿಂಗ್ ಗಾಡಿ ಬಿಟ್ಟಿದ್ದೀವಿ. ಅದು ಹಿಂದೆಗಡೆ ಮಿರರಲ್ಲಿ ನೋಡಿ ಲೋಡ್ ಮಾಡ್ತಾ ಇದ್ದಾರೆ. ಜಸ್ಟ್ ಏನು ವೀಡಿಯೋ ಮಾಡೋಕ್ಕಾಗಲ್ಲ, ಇದು ಕಂಪ್ನಿಲಾಗಿರೋದ್ರಿಂದ. ನೋಡೋಣ, ಅಂದವೇ ಏನಾನ ವೀಡಿಯೋ ಮಾಡ್ಕೊಂಡು ಹೋಗೋಣಂತೆ. ಇಲ್ಲಿ ಲೋಡ್ ಹಾಕಿ ಇನ್ನೊಂದು 2 ಅವರ್ ಬೇಕು, ಹಂಗಾಗಿ ಒಂದು 2 ಅವರ್ ನಿದ್ದೆ ಮಾಡ್ಕೊಂಡ್ರೆ ಆರಾಮ್ ಬೆಳಗಿನ ಜಾವ ಗಾಡಿ ಓಡಿಸ್ಬೋದು. ಹಾಗಾಗಿ ಓಕೆ, ಎಲ್ರಿಗೂ ಗುಡ್ ನೈಟ್. ಒಂದು 2 ಅವರ್ ಬಿಟ್ಟು ಮತ್ತೆ ಸಿಗೋಣ.
2 hours later.
ಗಾಡಿ ಲೋಡೆಲ್ಲ ಫುಲ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ 1 ಗಂಟೆ ಆಯಿತು. ಹಿಂದೆ ಎಳ್ನೀರೆಲ್ಲ ಹಾಕಿದ್ದಾರೆ. ವೆಯ್ಟ್ ಎಷ್ಟು ಬರುತ್ತೇನೋ ಗೊತ್ತಿಲ್ಲ, ಫೋಟೋ ಹಾಕಿದ್ದಾರೆ. ತಾಟ್ಪಾಲ್ ಹಾಕೊಂಡು ಹೋಗ್ಬೇಕು. ಬನ್ನಿ, ತಾಟ್ಪಾಲ್ ಹಾಕೊಂಡು ಇವಾಗ ಬ್ರೋ ಹತ್ತಿ ಮೇಲೆ.
ಹ್ಞೂ.
ಅರ್ಧ ಗಂಟೆ ಟೈಮ್ ತೊಗೊಂಡು ಹಗ್ಗ ತಾಟ್ಪಾಲೆಲ್ಲ ಫುಲ್ಲು ಕಂಪ್ಲೀಟಾಗಿ ಹಾಕಿದ್ದಾಯ್ತು ನೋಡ್ಬೋದು. ಗ್ಯಾಪ್ ಗ್ಯಾಪ್ ಕೊಟ್ಟು ಹಾಕಿದ್ದೀವಿ, ಬೀಳೋ ಅಂಥದ್ದು ಏನಿಲ್ಲ. ಹಂಗಾಗಿ ಹಿಂದೆ ಕೂಡ ಅಷ್ಟೇ, ಹಿಂದೆ ಮಾತ್ರ ಸ್ವಲ್ಪ ಬಿಗಿಯಾಗಿ ಹಾಕಿದ್ದೀವಿ, ಯಾಕಂದರೆ ಎಳ್ನೀರು ಹಿಂದಕ್ಕೆ ಬರಬಾರ್ದು ಅಂತ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಸೈಡೆಲ್ಲ ಸಿಂಪಲಾಗಿ ಹಾಕ್ಕೊಂಡಿದ್ದೀವಿ ನೋಡಿ.
ಸೈಡೆಲ್ಲ ಸಿಂಪಲಾಗಿ ಹಾಕಿದ್ದೀವಿ. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ. ದರ್ಶನ್ ಬ್ರೋ ಮೇಲೆ ಹಗ್ಗ ಕಟ್ತಾ ಇದ್ದಾರೆ, ಬರ್ತಾರೆ. ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗ್ತಾ ಇರೋದು ಇವಾಗ. ಮತ್ತು ಎಷ್ಟು ಟನ್ ಬರುತ್ತೆ ಏನೋ ಅದೇ ಭಯ ಆಗಿರೋದು. ಲಾಸ್ಟ್ ಟೈಮು ಇನ್ನೊಂದು ಗಾಡಿ ಹೋದಾಗ 2 ದಿನದ ಕೆಳಗೆ 1 ಟನ್ ಓವರ್ಲೋಡ್ ಬಂದುಬಿಟ್ಟೈತೆ, ಹಂಗೆ ಹೋಗೈತೆ ಗಾಡಿ, ಬಾರ್ಡ್ರೆಲ್ಲ ತಪ್ಸ್ಕೊಂಡು ತಪ್ಸ್ಕೊಂಡು. ಹಾಗಾಗಿ ಆದಷ್ಟು ಕಮ್ಮಿ ಹಾಕಿ ಅಂತ ಹೇಳಿದ್ವಿ ಅವ್ರಿಗೆ. ಬಟ್ ಅವ್ರು ಏನು ಮಾಡೋರು ಏನೋ ಗೊತ್ತಿಲ್ಲ. ನಾವು ಮಲಗಿಬಿಟ್ಟಿದ್ವಿ ಗಾಡಿ ರಿವರ್ಸ್ ಹಾಕ್ಬಿಟ್ಟು. ನೋಡೋಣ, ಅವ್ರು ಇವಾಗ ಪೇಮೆಂಟ್ ಮಾಡಿಸೋರ್ಗು ಏನೂ ಗೊತ್ತಾಗಲ್ಲ. ಈಗ ಇಲ್ಲಿಂದ ಹೊರಡೋ ಟೈಮು, ಬನ್ನಿ ಹೊರಡೋಣ. ಬ್ರೋ, ಓಡಿಸ್ರೆ ಓಡಿಸ್ಬೇಕಾ?
ಹೆಂಗಾದ್ರೆ ಓಕೆ, ಓಡಿಸ್ತೀನಿ ಅಂದ್ರೆ ಓಡಿಸ್ತಿಲ್ಲ, ನಾನೇ ಓಡಿಸ್ತೀನಿ.
ಓಡಿಸ್ಬಿಡಿ. ಬೆಳಗಿನ ಜಾವ ಎದ್ದು ಓಡಿಸ್ಕೊಂತೀನಿ ನಾನು. ಇನ್ನೇನು ಕರ್ನಾಟಕ ಅಲ್ವಾ, ನಡೀತದೆ. ದರ್ಶನ್ ಬ್ರೋನ ಓಡಿಸ್ಲಿ ಇವಾಗ. ಒಂದು 4 ಗಂಟೆಗೆ ನಾವೆದ್ದು ಓಡಿಸಿದ್ರೆ ಅವತ್ತು. ನಾವಾಗಲೇ 1:30 ಗುರು, ಇನ್ನೇನು 4 ಗಂಟೆಗೆ ಎದ್ದು ಓಡಿಸೋದು ಅವಲೇ. 1:30 ಬ್ರೋ ಟೈಮು.
ಹ್ಞೂ.
ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ. ಅಲ್ಲೊಂದು ತಮಿಳ್ನಾಡು ಗಾಡಿ ಐತೆ, ಅವ್ರಿಗೆ ಪಾಪ ಅಡ್ರೆಸ್ ಗೊತ್ತಿಲ್ವಂತ ಹಾಸನ್ಗೆ ಹೆಂಗೆ ಹೋಗೋದು ಅಂತ ಬಂದು ಕೇಳಿದ್ರು. ಅವ್ರಿಗೂ ಅಡ್ರೆಸ್ ಹೇಳಿ ಕಳಿಸಿದ್ವಿ. ಬ್ರೋ, ಹೊರಡನ್ವಾ?
ಹೋಗೋಣ ಬ್ರೋ.
ಡೆಲ್ಲಿ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡುವ.
28ನೇ ತಾರೀಕು, 8ನೇ ತಿಂಗಳು, 2024, 1:17ಕ್ಕೆ ಬೆಳಗಿನ ಜಾವ ಬಿಡ್ತಾ ಇರೋದು. ಬನ್ನಿ, ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಇಲ್ಲಿಂದ ಇಲ್ಲಿ ಬಿಟ್ರೆ ಬ್ರೋ ತುಮಕೂರ ನೆಕ್ಸ್ಟು.
ತುಮಕೂರು.
ಬೆಳ್ಳೂರು ಕ್ರಾಸಲ್ಲಿ ಒಂದು ಟೀ ಹಾಕ್ಕೊಂಡು ಹೋಗ್ಬಿಡೋಣ. ರೈಟ್, ರಯ್ಯ ರಯ್ಯ ರಯ್ಯ. ಬನ್ನಿ, ಇವಾಗ ಇಲ್ಲಿಂದ ಕಾಟ ಕುಣಿಗಲ್ಲಲ್ಲೇ ಮಾಡಿಸ್ಬೇಕು ಬ್ರೋ, ಇಲ್ಲಿ ಸಿಗಲ್ಲ. ಲಾಸ್ಟ್ ಟೈಮ್ ನಾನು ಮಾಡಿಸಿದ್ನಲ್ಲ ಅಲ್ಲಿ, ಇಲ್ಲಿ ಸಿಗಲ್ಲ ಕಾಟ.
ಕುಣಿಗಲ್ಲ. ಹ್ಞೂ.
ಇಲ್ಲೆಲ್ಲೂ ಓಪನ್ ಇರಲ್ಲ.
ಹ್ಞೂ.
ಕುಣಿಗಲ್ ಬಿಟ್ರೆ ಎಲ್ಲೂ ಓಪನ್ ಇರಲ್ಲ. ಟನ್ನೇಜ್ ಒಂದು ಬಂದಿಲ್ಲ ಅಂದ್ರೆ ಅಷ್ಟೇ ಸಾಕು ಬ್ರೋ. ಅಳ್ತಿ ಯಾರ ಇಲ್ಲ ಅವ್ರಿಗೆ. ಹೇಳಿದ್ರೆ ಹೇಳಿ ಹೇಳಿ ಸಾಕಾಗೋಯ್ತು ನನಗಂತೂ. ನಾನೇನೋ ಓವರ್ಲೋಡ್ ಬಂದರೆ ಅವ್ರು ನೈಟ್ ಆ್ಯಂಡ್ ನೈಟ್ ಎಲ್ಲರಿಗೂ ಫೋನ್ ಮಾಡ್ಬಿಡ್ತೀನಿ, ಮಕ್ಕಂಡ್ರನ್ನೆಲ್ಲ ಎಬ್ಬಿಸ್ಬಿಡ್ತೀನಿ ಅಷ್ಟೇ. ನಡ್ರಿ ನಡ್ರಿ ನಡ್ರಿ.
ಹಂಗೆ ಮಾಡ್ಬೇಕು ಬ್ರೋ, ಹೇಳೋದು ಹೇಳಿದೀವಲ್ವ ನಾವು.
ಹಾಂ, ನಡ್ರಿ ನಡ್ರಿ, ಹೋಗೋಣ ನಡ್ರಿ ನಿಧಾನಕ್ಕೆ. ಟೈಮಿಂಗ್ ಮಾಡಲ್ವಾ, ಟೈಮ್ ವೇಸ್ಟ್ ಮಾಡೋಂಗಿಲ್ಲ.
ಹ್ಞೂ. ಈ ಕಡೆ.
ಲಾಸ್ಟ್ ಟೈಮು ಇಲ್ಲ ಬ್ರೋ, ಲೆಫ್ಟ್ ಹಿಂಗೆ ನಾಗಮಂಗ್ಲ ಮೇಲೆ ಹೋಗ್ಬಿಡೋಣ. ಬನ್ನಿ ಬನ್ನಿ, ಲೆಫ್ಟಿಗೆ ಬನ್ನಿ. ಇವಾಗ ಇಲ್ಲಿಂದ ನಾಗಮಂಗ್ಲ ಹೋಗ್ಬೇಕು. ನಾಗಮಂಗ್ಲದಿಂದ ಬೆಳ್ಳೂರು ಕ್ರಾಸು, ಕುಣಿಗಲ್ಲು, ಕುಣಿಗಲ್ಲಿಂದ ತುಮಕೂರು, ಮಧುಗಿರಿ, ಮಡಕಶಿರ, ಪೆನ್ಗೊಂಡ, ಈ ರೂಟಲ್ಲಿ ಹೋಗೋದು ಬ್ರೋ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಸೇಮ್ ರೂಟು, ಯಾವುದೇ ತರಹದ ಚೇಂಜಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ. Okay done.
But timing ಮಾತ್ರ ಸ್ವಲ್ಪ ಪಿಕಪ್ ಮಾಡಬೇಕು, ಇಲ್ಲ ಅಂದರೆ ಹೈದ್ರಾಬಾದಲ್ಲಿ ಹಿಂಸೆ ಪಟ್ಬಿಡ್ತೀವಿ ಲಾಸ್ಟ್ ಟೈಮ್ ಆದಂಗೆ.
ಓಕೆ. ಹಾಂ ಹಾಂ ಹಾಂ.
ಹಂಗಾಗಿ ಸ್ವಲ್ಪ ಬೇಗ ಹೋಗಿ ಟ್ರೈ ಮಾಡೋಣ. ಇವಾಗ ಹೋಗ್ಬಿಟ್ಟು ಒಂದು 4 ಅವರ್ ಮಲ್ಗೋಣ, ಕಣ್ ತುಂಬ ನಿದ್ದೆ ಮಾಡ್ಕೊಳ್ಳೋಣ. ಯಾಕಪ್ಪ ಅಂದರೆ ಬೆಳಗಿನ ಜಾವ ಒಂದು 5:30 6 ಗಂಟೆಗೆ ಎದ್ದು ಗಾಡಿ ಓಡಿಸ್ಬೇಕು. 5:30 6 ಗಂಟೆ ಏನಿಲ್ಲ, ದರ್ಶನ್ ಬ್ರೋ ಯಾವಾಗ ಎಬ್ಬಿಸ್ತಾರೋ ಅವಾಗ ಎದ್ದಾಡ್ಬೇಕು, ಗಾಡಿ ಓಡಿಸ್ಬೇಕು. ಏನ್ರೋ, ನಿದ್ದೆ ಬಂದರೆ ಮಾತ್ರ ಗಾಡಿ ಓಡಿಸ್ಬೇಡಿ ಬ್ರೋ, ಅಷ್ಟೇ.
ಅಷ್ಟೆಲ್ಲ ರಿಸ್ಕ್ ತಗೊಳ್ಳಲ್ಲ ಬ್ರೋ, ನಿದ್ದೆ ಬಂತು ಅಂದ್ರೆ ಸೈಡ್ ಹಾಕಿ.
ವಿಡಿಯೋ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ಏನಾಯಿತು ಅಂತ ಮುಂದೆ ನೋಡೋಣ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.